ಇದಕ್ಕ ಉತ್ತರ ಹೇಳ ಮಂಗಳಾರತಿ ಮಾಡ್ರಿ ಅಂತ ಹೇಳ್ಯಾರಲ್ರಿ ಹೇಳಿಪ ನಿಮ್ಮನ್ನ ಇಲ್ಲಿ ಅಂತ ಹಾ ಹ ಊರ ಮಟ್ಟ ನೀನು ಕುಂಡಿ ಹೊಸ ಕಚ್ಚು ಮಗಳನ್ನ ಅಲ್ಲಿ ಅಲ್ಲಿ ಮಠ ಹೋಗುತ್ತೆ ಇವರು ಸೌಂಡ್ ಹೋಗಿರ್ತೈತ್ರಿ ಹೌದು ಪೂರ ಸೌಂಡ್ ಹೋಗಿರ್ತೈತ್ರಿ ಅಲ್ಲಿ ನಮ್ಮ ಅಪ್ಪನ ಮಠ ಹೋಗೋ ಮಠ ಬಿಡು ಮಗಳಲ್ಲ ಹೌದು ಹೌದಿಲ್ಲ ಮೊದಲ ಎನ್ ಎಚ್ ಪುರ ಜಗ್ಗಿನ ಬುಳ್ಳಾಣ ಸಿದ್ದು ಹುಟ್ಟಿ ಬಂದ ಹುಟ್ಟಿ ಬಂದ್ರಿಪ್ಪ ಜಗ್ಗಿನ ಬುಳ್ಳಾಣ ಸಿದ್ದ ಕ್ವಾನೂರ ಹಾ ನೀರಿನ ಮೇಲಿನ ಬೆನ್ನೆ ತಗದ ಊಟ ಮಾಡಿಸಿದಾನ ಮಾಡಿಸಿದ್ರಿಪ್ಪ ಹಂಗನೆ ಅಮೋಘ ಸಿದ್ದನ ಮಠ ಮನೆಯೊಳಗ ಯಾರ ನೀರಿನ ಮೇಲಿನ ಬೆನ್ನಿ ತೆಗೆದ್ರೆ ಯಾರಿಗೂ ಊಟ ಮಾಡಿಸ್ರು ನಿನ್ನ ತಾಕತ್ತಿದ್ರೆ ಹೇಳ ಮುಂದಿನ ಅಮ್ಮ ನಕ್ಕರೆ ಮಮಕಾರ ಅಮ್ಮ ನಕ್ಕರೆ ಮಮಕಾರ ಅಪ್ಪ ನಕ್ಕರೆ ಅಧಿಕಾರ ಅಮ್ಮ ನಕ್ಕರೆ ಮಮಕಾರ ಮಮಕಾರ ಹೆಂಡತಿ ನಕ್ಕರೆ ಚಮತ್ಕಾರ ಹೆಂಡತಿ ನಕ್ಕರೆ ಗೋಟಕಾರ ಹೌದ ಹೆಂಡತಿ ನಕ್ಕರೆ ಚಮತ್ಕಾರ್ರಿ ಗುರು ನಕ್ಕರೆ ಜ್ಞಾನೋತ್ಕಾರ ನೀವೆಲ್ಲರೂ ನಕ್ಕರೆ ಸಂತೋಷಕರ ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ ಭಕ್ತಿಯ ನಮಸ್ಕಾರ ತಿಳುತ್ತ ಹೌದು ಇರ್ಲಿ ಹ ಬಾಳೇನು ಮಾತಾಡುವ ಅವಶ್ಯಕತೆ ಇಲ್ಲ ಇಲ್ಲ ನೇರವಾಗಿ ಹಾ ಹಾ ಸರ್ ಸೋಡಿ ಕಲಾವಿದ್ರು ಹ ಏನ್ ಮಾಡಿದ್ರಿಪ್ಪ ಏನ್ ಮಾತಾಡಿ ಹೋಗ್ರು ಅನ್ನೋದು ಎಲ್ಲಾ ದೈವಕ್ಕೆ ಮಾತಾ ಹೌದು ಹೌದು ಆ ಮಾತಾಡು ಮಾತಾಡ್ತಾ ನಿಮ್ಮ ತಾಳಿಯಲ್ಲೆ ನಿಮ್ಮ ತಂತಿಯಲ್ಲೆ ನಿಮ್ಮ ರಾಗಿಯಲ್ಲಿ ಹ ನೀವು ಎಲ್ಲಿ ಸಂದರ್ಭದಾಗ ಮಾತಾಡ್ಬೇಕು ಒಂದ್ ಸ್ವಲ್ಪ ನಿಮ್ಗೆ ಪರಿಜ್ಞಾನದ ನಮ್ ಮಾತಾ ದೊಡ್ಡ ಕಲಾವಿದ್ರಿ ನೀವ ಮತ್ತೈವತ್ತು ವರ್ಷದ ಕಲಾವಿದ್ರಿಪಾ ಅವ್ರು ಅಲ್ಲ ಎಲ್ಲಾ ದೇವರನ್ನ ಬಂದು ನೆನದಿಲ್ ನೀವ ಹ ಇನ್ನ ಸ್ತೋತ್ರ ಪದ ಹಾಡ್ಲಿಕ್ಕಿರಿ ಹೌದ್ ಅವಾಗನೇ ಅಡ್ಡ ಮಾತಾಡ್ಲಿಕ್ಕೆ ಹೌದ್ ಹೌದು ನಿಮ್ಮಲ್ಲಿ ಅಮೋಘಸ್ರ ಮಟ್ಟ ಮನೆಯಲ್ಲಿ ಧರ್ಮ ಐತವನಿಲ್ಲೋ ಇಲ್ಲೋ ಹಾ ಅದನ್ನ ಹೇಳ ನಮಗ ಹೇಳ್ರಿ ಮೊದಲು ಹಾಡಲಿಕ್ಕೆ ಬಂದಿರಿ ಹ ವಿಷ ಎಲ್ಲಿ ಮಾತಾಡಬೇಕು ಮೊದಲು ಸ್ತೋತ್ರ ದೇವರು ಒಂದರ ನೆನೆದಿರಿ ಹ ಯಾವ ಸಂದರ್ಭದಾಗ ಮಾತಾಡ್ಬೇಕು ಮಾರ್ಗ ಹಾಡಿದ ನಂತರ ದೂರ ನೆನದ ನಂತರ ಪ್ರಶ್ನೆ ಕೇಳಬೇಕು ಇದ ಅವರ ಮಾರ್ಗ ಹಾಡಾರು ಪದ್ದ ಐತದ ಪದ್ಧತಿ ಹೌದು ಮುಂದೆ ಕುರ್ಚಿ ಆಡೋರು ನೀವೇ ಕೇಳತ್ತೀನ್ಯ ಹಾ ಐತಲ್ ರೀ ಐತಲ್ಲ ಯಾಕೋ ಹೂಣನವರ ಹೌದು ನಮ್ಮವ್ವ ಕಡು ಬಾಳ ಕೊಟ್ಟಾಳೆ ಅಲ್ಲ ಬಾಯಾಗ ಸಸ್ತು ಹೊಡೆದು ಕಸಿನ ತಂಬಕ್ಕೆ ಮಿಜ್ಜು ಹಾಕೊಂಡು ಗಪ್ಪನ ಕೂತಾರ ರೀ ಪಾ ಅದಕ್ಕೆ ನಿಮಗೆ ಹೂ ಅನವ ಇಲ್ಲ ಇನ್ನೂ ಸ್ತೋತ್ರ ಬಹಳ ಮಾಡ್ಲಿಕತ್ತೀರಿ ಅವಾಗ ನೀವು ಮಾತಾಡಲಿಕತ್ತೀರಿ ಹೌದು ದರ್ ಒಂದು ಮಾತು ಹೇಳ್ತೀನಿ ದೊಡ್ಡ ಮಾರಾಯಗಳಿದಿರಿ ದೊಡ್ಡ ಮಾರಾಯಗಳು ಇದ್ರಿ ಎತ್ತ ತಿರುಗ್ಯಾಡಿರಿ ಹೌದು ಇದು ಹೆಂಗಾಗತ್ತ ಗೊತ್ತನಾ ಹಂಗಾಗ್ತದ್ರಿಪ್ಪ ಮಾಸ್ತರ್ ಆಗಿರ್ತಕ್ಕಂಥ ನೆತ್ತ ಈಗನ ಮಾಡ್ಯಾರ ಆಹಾ ಹುಡುಗರು ಓಡ್ಯಾಡಿ ಮಾಡ್ತಾವೆ ಓಡ್ಯಾಡಿ ಹೌದ ಹೌದ ಹೌದಿಲ್ಲರಿ ಮೂಲ ಮಟ್ಟ ಮನ್ಯಾವ್ರಿ ನಮ್ಮ ಹಹಾ ಹೌದು ಎಲ್ಲಿ ಹಾಡ್ಲಕ್ಕತ್ತ ಏನ್ ಮಾತಾಡ್ತಾರೆ ಮೊದ್ಲು ಪರಿಜ್ಞಾನಿ ಇಟ್ಟು ಹೋರಿ ಹೌದ್ ಹೌದ್ರಿಪ್ಪ ಚಿತ್ರ ನಂತರ ಏನು ಹೇಳಿದ್ರಿಪ್ಪ ಹಾಟಿ ಬಂದೈತಿ ಅಂದಕ್ಕ ನಮ್ಮ ಅಪ್ಪ ಅಮೋಘಸುದನ್ನ ಮೊಟ್ಟ ಮನೆಯೊಳಗ ನಾವು ತುಪ್ಪ ಹೋಳಿಗೆ ಇಟ್ಟು ಜಡದಿವಿ ಅದಕ್ಕ ನಮಗೆ ಹಾಟಿ ಬಂದೈತಿ ಹೌದ್ ಹೌದು ಹೌದಿಲ್ಲ ಹೌದ್ರಿಪ್ಪ ಅದಕ್ಕ ಹೊಟ್ಟೆ ಬಂದ ನಿಮ್ ಮಟ್ಟ ಮನೆಯಾಗ ಎಲ್ಲಿ ನೀವು ಜಡಿತೀರಿ ನೀವ್ ಹೇಳ್ತಿರಿ ಕೇಳಿದ್ರಿಪಾ ಹೌದಿಲ್ಲ ಹೌದು ಅಂದ್ರೆ ನಿಮ್ಮಲ್ಲಿ ಹಮ್ಮದ ಹಮ್ಮದ ಹೌದು ಹೌದ್ರಿಪ್ಪ ನಮ್ಮ ಅಮಾವಾಸ್ಯದ ಎಲ್ಲಾ ಬಾನ ಹೊಟ್ಟೆ ಬಿಟ್ಟಿರಿ ಸತ್ತಂತ ಸಂದರ್ಭ ಹೊತ್ತಗೊಂಡ್ ಹೇಳಕ್ ನಾಲ್ಕು ಮಂದಿ ಹೆಗಲ ಮೇಲೆ ವಾಯ್ ಕೂತಿರಿ ನೀವು ಹೌದು ಏ ಕಬ್ರಿಗಿಡ್ರಿ ಹದಿನಾರು ಬಿಡ್ರಿ ಟ್ಯಾಕ್ಟರ್ ಕಟ್ಟಿ ತಿಂದು ಅಲ್ಲೇ ಶೇಖರಣೆ ಮೇಲೆ ಕಾಪಿಯನ್ನ ಅಲ್ಲೇ ಕೂತದ ಹೌದು ನೀವೆಲ್ಲ ತಂದಿರಕರೇ ನಿಮ್ಮ ಮಟ್ಟ ಒಳಗ ತುಪ್ಪದ ನಮ್ಮ ಮೊಟ್ಟ ಒಳಗ ತುಪ್ಪದ ಮೊದಲು ಎಚ್ಚರ ಹಿಡಿದ್ ಮಾತಾಡ ಮಾರಾಯ ನಮ್ಮ ಏನು ನಮ್ಮ ಮಾಲೆ ಮಟ್ಟ ಮನೆಯವಳ ನಾವು ಹಾ ಹ ಹೇಳ್ರಿಪಾ ನಾವೆಲ್ಲಾ ನೋಡಿ ಹಾಲು ಚಿಂಚೋ ಮಹಾರಾಜ್ ಬಿಟ್ಟಾರತ್ತ ಹಾ ನಮ್ಮ ಉಮ ಉಮ್ಮದ್ರು ಬಿಟ್ಟಿವಿ ಹೌದು ನಮ್ಮ ಮೊಟ್ಟ ಮನೆಯೊಳಗ ಎಲ್ಲಾರು ಬಿಟ್ಟ್ರಿ ಹೌದ್ ಹೌದ್ರಿಪಾ ಹೌದಿಲ್ಲ ಹೌದು ನೀವ್ ಆ ಭಕ್ತರು ತಂದಿರತಕ್ಕಂತ ದೀಪ ಹಾ ಅಪ್ಪಗೇನು ಹಚ್ಚಿಲ್ಲ ನಿಪ್ಪದ ದೀಪ ತಪ್ಪದ ದೀಪ ಅಪ್ಪಗ ಹಚ್ಚಿಲ್ರಿ ನೀವ್ ಅಪ್ಪಗೇನ್ ಹಚ್ಚಿಲ್ಲ ನೀವೇ ಗಪ್ಪು ಮಾಡ್ರಿ ನೀವೇ ಗಪ್ಪು ಮಾಡ್ರಿ ಹೌದು

ನಿಮ್ಮ ಮತ್ತೆ ಮನೆ ಅವರೇ ಒಂದು ಒಂದ್ ಲಕ್ಷ ರೂಪಾಯಿ ಖರ್ಚು ಮಾಡ್ರ ಹತ್ತ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಯಮ್ಮನ ಹಬ್ಬ ಹಾಕ್ತಾರ ತುಪ್ಪದಾಗನೇ ಹೋಳಿಗೆ ಊಟ ಮಾಡಿಸ್ತಾರ ತುಪ್ಪದಾಗನೇ ಹೌದ ಯಾಕಂದ್ರೆ ನಿಮ್ ಮಟ್ಟ ಮನೆಯಾಗ ಅಟ್ಟ ಇದ್ದು ತುಪ್ಪ ನಮ್ ಮಟ್ಟ ಮನೆಯಾಗ್ತಿ ನಿಮ್ಮಲ್ಲಿ ಹಮ್ಮ ತುಂಬಿಕೊಂಡದ ಹಮ್ಮ ತುಂಬಿಕೊಂಡ್ರಿಪ ಏನ್ ಹಮ್ಮ ಏನ್ ಹಮ್ಮ್ರಿಪ ಇದು ನನ್ನ ಮಟ್ಟಮಣಿ ಹಾ ಇದು ನನ್ ಮಟಮಣಿ ಇದು ನಮ್ಮ ಅಪ್ಪ ಗಳಿಸಿದ ಆಸ್ತಿ ಹೌದು ಏ ಕೋಡಿಗೋಡ್ರ ಅಪ್ಪ ಮದಗೊಂಡ ಮಾರಾಜ್ರೆ ಭೇದ ಭಾವ ಮಾಡಿಲ್ಲ ನೀವೇ ಭೇದ ಭಾವ ಮಾಡಾಕತ್ತೀರಿ ಇವರೇ ಭೇದ ಭಾವ ಮಾಡ್ಲಿಕ್ಕೆ ಹೌದಿಲ್ಲ ಹೌದೌದು ರೀಪಾ ಅದಕ್ಕ ಹಿರಿಯಾರ್ ಇಲ್ಲದ ಮನಿ ಅಲ್ಲತ್ತ ಗುರು ಇಲ್ಲದ ಮಠ ಅಲ್ಲತ್ತ ಹೌದ್ ರೀಪ್ಪ ಯಾನ ಮಾತಾಡ್ಲಿಕ್ಕೀರಿ ಹ ಒಂದು ಜನ ಮಧುಗೋಣ ಮಹಾರಾಜ ಅಟ್ಟೆ ಕ್ಯಾಸೆಟ್ ಮಾಡ್ಯಾರ ಬೀರ್ ದೇವರ ಬಗ್ಗೆ ಮಾಡ್ಯಾರ ಹೇಳಿಪ ನಮ್ಮಅಪ್ಪ ಅಮೋಘ ಸಿದ್ಧನ ಬಗ್ಗೆನು ಮಾಡ್ಯಾರ ಹ ಅಂತವರು ಸಿದ್ರ ಭೇದ ಭಾವ ಮಾಡಿಲ್ಲ ಅಂತ ಶರಣರ ಭೇದ ಮಾಡಿಲ್ಲ ಮಾಡಿಲ್ಲ ಮತ್ತ ಅವ್ರ ಕೈಯಾಗ ಅವ್ರ ಕಾಲಿನ ಧೂಳಿ ಆಗಿಲ್ಲ ಅಪ್ಪನ ಮಟ್ಟ ಮನೆ ಅಪ್ಪನ ಮೊಟ್ಟೆ ಮಗನ ಸಾತ್ರ ಅಂದ್ರೆ ಉಮದೇ ಊರಾಗ ಮುಂದೆ ಗುಡಿ ಮುಂದೆ ಹೋಗುದು ಹೋಗಿ ಸ್ಮಶಾನದ ಅವ್ರ ಹೌದಿಲ್ಲ ಹೌದ್ರಿಪ್ಪ ಮಾತಾ ಯಾನು ಮಾಡ್ರು ಗಾ ತೆಗಿರಬಾರದು ಹೌದು ಎತ್ತಾರ ತುಪ್ಪ ತಿಂದ್ರೆ ಏನು ಮಾಡುದು ನಾಲ್ಕು ಮಂದಿ ಹೆಗನ್ ಮೇಲೆ ವಾಜ್ಯಕುತ್ತಿ ವಾಜ್ಜಾಕುತ್ತೆ ನಾಳೆ ಸತ್ಯ ಅಂದ್ರೆ ನಿನ್ನ ಸಿ ಬ್ಯಾಗ್ ಹೋಗಿ ಹೋಗಿದ್ ಮಂದಿ ಮಂದಿಗೆ ಅಂದ್ರೆ ಇವ್ ಜಿಸಿ ಬಿನಿ ಎತ್ತದ್ರಿ ಡಿಸಿ ಬಿನಿ ಎತ್ತದ ರೀಪಾ ಹದಿನೈದು ರೂಪಾಯಿ ಬಾಡಿಗೆ ಕೊಡುದು ಎತ್ತ ತಗೋದ್ ಬಿಡುಗ ಅಲ್ಲ ರಾಕ್ ನಮೂನೆ ಖರ್ಚ ಆದ್ರೆ ಆಗೋಲು ನಾಳೆ ರಾಕ ನಾನೇ ಕೊಡ್ತೀನಿ ಒಂದೊಂದ್ ಸಂದಿಗೆ ಹೊರಕ ಆಗುದಿಲ್ಲ ಮಗನ ಹೌದು ನಮ್ಮ ಅಪ್ಪನ ಹೌದೌದು ತುಪ್ಪ ತಿಂತ ಹೊಟ್ಟಿ ಬಿಟ್ಟ ಏನಂತ್ರಿಪ್ಪ ಏ ಬಾಯಿ ಮೂರು ತಿಂಗಳ ಹೊಟ್ಟಾಗಿಟ್ಟಿನತ್ತ ನಾ ಹಣ್ಣನ್ನು ಹೊಟ್ಟಾಗಿ ಇಟ್ಟುಕೊಂಡ್ ಮೂರನೇ ತಿಂಗಳಿಗೆ ನಮ್ಮ ಅವ್ವ ಕೊಟ್ಟನತ್ತ ಹ ನಮ್ ಮಗಿರ್ತಕ್ಕಂತಿ ಹಡದಾಳತ್ತಿ ಹೇಳಿದವ ಹೇಳಿಪಾ ಮಗನ ಮೂರ್ ತಿಂಗಳ ನಾಣ್ಯಕ್ ಹೊಟ್ಟಾಗಿ

அதுக்க ஒ நம்ம ஒபக் பிள் இட்டானிட்டானது ஸ்டெப் மார்கரிப்பா ಹೌದಿಲ್ಲ ಹೌದು ಅದಕ್ಕಾಗಿ ಮಾತ್ರ ಘಾತಾಗಿರ್ಬಾರ್ದು ಖಾತಾಗ್ರಿಪ ಇರ್ಲಿ ಹಾ ಏಳ್ರಾಗ ಹುಟ್ಟಾದ ಕೂಸ ನೀ ಆತ ಅರ್ಜೆಂಟ್ ಆಗಿ ನಮ್ಮ ಮಗುನ ಕಡೆ ಹೋಗಿದ್ರೆ ಅರ್ಜೆಂಟ್ ಆಗಿ ಹುಟ್ಟಿದ್ಯಾ ಅರ್ಜೆಂಟ್ ಆಗನ ಹೊರಗ್ ಬಂದ್ವಿ ಹೌದಿಲ್ಲ ಹೌದು ಚಲೋ ಮೂರ್ತಿ ನೋಡಿ ಹಾ ಆ ಮೂಗು ಕೌಲ್ ಹಚ್ಚಿ ಹಚ್ಚಿ ಆ ಮಲಕಾರ ಕೌಲ್ ಹಚ್ಚಿ ದಿವ್ಸ ನೋಡು ದಿವ್ಸ ನೋಡಿ ನಮ್ಮ ಬಳಿ ಹೋಗಿದ್ರೆ ಚಲೋ ಮೂರ್ತ ಹುಡ್ತಿದ್ನಿ ನಿನ್ನ ಹೊಟ್ಟೆ ಕಾಡ್ತಿದ್ದಿಲ್ಲ ನಾ ಕಾಡ್ತಿದ್ದಿಲ್ಲ ಮುಹೂರ್ತಾಗ ಶನಿ ದಿನ ಶನಿವಾರ ಹೋಗಿದಿ ನಾ ಶನಿಯಾಗಿ ಕಾಡಕಿನೇ ಮಗಳ ಹೌದು ನೀ ಸಾತ್ರು ಗೋರಿ ಮೇಲೆ ಕೂತ ಕಾಡು ಮಗಳೇ ಹೌದ್ ಮೊದಲು ಇದ್ನ ತಲೆ ಆಗ ನೆನಪಿಗೋಪ ನಾನ್ ಹಿಡಿದ್ ಹೋಳಿ ಉಣ್ಣೆ ಹೋಳೇನ್ರಿ ನಾ ಹೋಳಿ ಉಣ್ಣೆ ಹುಟ್ಟೇನ್ರಿ ಹಾ ಅದ್ ಕಲರ್ ಅದನ್ರಿ ನೀ ಹೋಳಿ ಉಣ್ಣಿ ಹೊಯ್ ಹುಟ್ಟಿ ಹೌದಿಲ್ಲ ಹೌದು ಇರ್ಲಿ ಹಾ ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ ಹೌದು ಎಲ್ಲಾ ದೈವದ ಅಪ್ಪಣೆಯನ್ನ ಪಡ್ಕೊಂಡು ಪಡ್ಕೊಂಡು ಎರಡ ಪ್ರಶ್ನೆ ಕೇಳಿರುಪಾ ಏನಂತ ಕೇಳಿದ್ರಿಪ್ಪ ಪ್ರಶ್ನೆ ದೈವದವ್ರೇನ್ ಹೇಳಿರು ಹಾ ಎರಡು ಪ್ರಶ್ನೆ ಕೇಳ್ರಿ ಅಂತ ನೀವು ದೈವದ ಹೇಳಿಲ್ರಿ ಹೇಳಿಪ್ಪ ಹೌದಿಲ್ರಿ ಹ ಎರಡ ಪ್ರಶ್ನೆ ಕೇಳಂದ್ರ ಹ ಸಾಮಾನ ಮಾರ ಎರಡ ಪ್ರಶ್ನೆ ಕೇಳಿದ್ದ ಮಾರ ಯಾಕೆ ಕೇಳಿದಿ ಯಾಕ ಕೇಳಿದಿ ಒಬ್ಬರು ಮೀಸಿಡವ್ರ ಒಬ್ರು ಮಜೀ ಕೂಡವ್ರು ಮಾಡ್ತಾರ ನೀವು ಯಾವ ಅರ್ಧ ಹಾ ನಿಮಗೆ ನಿಮಗ ನನ್ನ ಜೋಡಿ ಕುಸ್ತಿ ನೀಗೋದಿಲ್ಲ ನೀಗೋದಿಲ್ಲ ಅದಕ್ಕ ಹೇಳಿದ ಹಳೆ ಎತ್ತ ಹಳದ ಹುಡುರಿ ಕಿತ್ಕೊಂಡು ಬರ್ತೈತಿ ಅಂತ ಹೇಳ್ತಾರ ಹಾ ಈ ಎತ್ತ ಕಿತ್ಕೊಂಡು ಅಂತ ಇದಕ್ಕ ಹೇಳಿದಿನ ಹೌದ್ ಹೌದ ಹೌದಿಲ್ಲ ಆ ಸಾಮಾನು ಮಾರಾಯ ಬಂದ ಪ್ರಶ್ನೆ ಕೇಳಿದ್ರೆ ನೋಡಬೇಕು ನೀವೇ ಅಂತ ಕೇಳಿದ್ರಿಪ್ಪ ಶಿವನ ಮನೆಯ ಕುಲದೇವರು ಯಾರು ಹೌದ್ ಹೌದು ಇದು ಒಂದನೇ ಪ್ರಶ್ನೆ ಇದು ಒಂದನೇ ಪ್ರಶ್ನೆ ರೀಪಾ ಇನ್ನು ಎರಡನೇ ಹೇಳುದು ಹೌದ್ರಿಪಾ ಗರ್ಭ ಧರಿಸಿ ಮಕ್ಕಳ ಹಡದಾಳ ಹೌದು ಎಷ್ಟ್ ಮಂದಿಗೆ ಹಡದಲು ಹ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಹಡದಲು ಗಂಡ ಮಕ್ಕಳನ್ನ ಎಷ್ಟು ಮಂದಿ ಹಡದಲು ಹ ಗರ್ಭ ಧರಿಸಿ ಆ ಮಕ್ಕಳ ಹೆಸರು ಏನು ಹೌದು ರೀಪಾ ಹೌದಿಲ್ಲ ಹೌದು ಇದಕ್ಕೆ ಉತ್ತರ ಹೇಳೇ ಮಂಗಳಾರತಿ ಮಾಡ್ರಿ ಅಂತ ಹೇಳಿ ಹೇಳಿಪ ನಿಮ್ಮನ್ನ ಇಲ್ಲಿ ಹಿಡ್ದಿ ಊರ ಮಟ್ಟ ನೀನು ಕುಂಡಿ ಹೊಸ ಹಚ್ಚು ಮಗಳಿರ್ತೈತ್ರಿ ಹೌದು ನಮ್ಮ ಅಪ್ಪನ ಮಟ್ಟ ಹೋಗೋ ಮಟ್ಟ ಬಿಡು ಮಗಳಲ್ಲ ಹೌದು ಹೌದಿಲ್ಲ ಏನಂತೆ ಪಾರ್ವತ ದೇವಿ ಗರ್ಭ ದರ್ಶಿ ಮಕ್ಕಳ ಹಡದಾಳ ಯಾರ್ನ ಅಂತ ಕೇಳ ಇಲ್ಲಿ ಮರಾಠಿ ಬುಕ್ಕಿನೊಳಗ ಪಾರ್ವತ ದೇವಿ ಗರ್ಭವತಿ ಹೋನ್ कोणाला जन्म दिला हौद अंतर शिव पुराण व स्कंद पुराण सांगतात कि तारकासुरच्या वध कारण साठी पार्वती देव ने गर्भधारण केली How the? How the? How the? यार पत्र कर्तिकेयच्या जन्म जल जन्म झाला हा हा यार ಪಾರ್ವತದೇವಿ ಗರ್ಭಧಾರಣೆ ಮಾಡಿ ಕಾರ್ತಿಕೇಯ ಅಂದ್ರ ಅವನಿಗೇನೆ ಕುಮಾರಸ್ವಾಮಿ ಅಂತಾರ ಷಣ್ಮುಖ ಅಂತಾರ ಸುಬ್ರಹ್ಮಣ್ಯ ಅಂತಾರ ಹ ಅವನೇ ಕಾರ್ತಿಕೇಯ ಮತ್ತು ಇನ್ನೊಬ್ಬ ಗಣೇಶಿಗೂ ಕೂಡ ಜನ್ಮ ಗರ್ಭ ದರ್ಶನಿ ಕೊಟ್ಟಾಳ ತಿಳ್ಕೊಂಡು ಒಂದು ಪುರಾಣದಾಗ ಹ ಇದು ಒಂದು ಪುರಾಣದಾಗ ಬರ್ತದ ಹೌದು ಹೆಣ್ಣು ಮಗಳ ಯಾರು ಅಂತ ಯಾರಿಪ್ಪ ಹೆಣ್ಣು ಮಗಳ ಅಶೋಕ ಸುಂದರಿ ಎಂಬ ಕನ್ಯೆಯು ಪಾರ್ವತ ದೇವಿ ಪುತ್ರಿಯಾಗಿ ಗರ್ಭಧರಿಸಿ ಗರ್ಭ ಧರಿಸಿ ಬಂದಿರತಕ್ಕಂತ ಹೆಣ್ಣು ಮಗಳು ಹೌದು ಹೌದು ಇದು ನಿಮ್ಮ ಮರಾಠಿ ಬುಕ್ನೇ ಅದ ಹೌದು ಇದು ನಾವು ಕನ್ನಡ ಓದವರಲ್ಲ ಹೌದು ಇದು ಇಲ್ಲ ಹ ಮರಾಠಿ ಬುಕ್ನೇ ಆಗಣ ಅದಿ ನಿಮ್ಮ ಶಿವ ಪುರಾಣದಾಗ ನಿಮ್ಮ ಉತ್ತರ ಹೌದು ಹೌದಿಲ್ಲ ಅದ್ರ ಬೇಕಾದ್ರೆ ಕನ್ನಡ ಸರ್ಚ್ ಮಾಡಿ ನೋಡ್ರಿ ಕನ್ನಡನು ಅದ್ರಾಗ ಬಂದೇ ಬರ್ತದ ಬರ್ತದಪ್ಪ ರೀಪ್ಪ ಶಿವ ಶಿವಪುರಾಣ ಲಿಂಗ ಪುರಾಣ ಆ ಶಿವಪುರಾಣದಾಗ ಪಾರ್ವತ ದೇವಿ ಗಣೇಶ ಮತ್ತು ಕಾರ್ತಿಕೇಯನನ್ನ ಹ ಮುಂದ ಆ ಜನ್ಮ ಕೊಟ್ಟಳ ಹೆಣ್ಣು ಮಗಳು ಯಾರಪ್ಪ ಅಂದ್ರೆ ಯಾರಿ ಅಶೋಕ ಸುಂದರಿ ಹೌದ್ ಹೌದು ಅನ್ನುವಂತ ಹೆಣ್ಣು ಮಗಳು ರಾತ್ರಿ ಕೇಳಿರಿ ನೀವು ಇದಕ್ಕೆ ನೇರವಾಗಿ ನಿಮ್ಮ ನೀ ಗೊತ್ತು ಬಂದು ಮುಂದಿನ ಸಂದಿಗೆ ಉತ್ತರ ಆಲತ್ತೆ ನಂದು ಇದ್ರಾಗ ಸರ್ಚ್ ಮಾಡಿದ ನಂದು ನಿಂದು ಪುರಾಣ ಬಾ ಸುಮ್ಮನೆ ರೀ ಹೌದಿಲ್ಲರಿ ಮಾತಾಡೋಂಗಿಲ್ಲ ಯಾಕಂದ್ರೆ ಇದು ನಿಮ್ಮ ಮರಾಠಿ ಬುಕ್ ನಾವು ಓದವ್ರು ಕನ್ನಡದಾಗ ಕನ್ನಡದಾಗ ನಾವು ಕನ್ನಡಿಗರು ನಾವು ಕನ್ನಡ ಬುಕ್ ನಮ್ಮ ಕಡೆ ಹದಿನೆಂಟು ಪುರಾಣ ಅದಾವ ನಿಮ್ಮ ಕಡೆ ಮರಾಠಿ ಬುಕ್ ನನ್ನ ಕಡೆ ಇಲ್ಲ ನಾವು ಸರ್ಚ್ ಮಾಡಿದ್ ಗೂಗಲ್ ದಾಗ ಸರ್ಚ್ ಮಾಡಿ ಡಿಫ್ ದೂಗಲ್ ದಾಗ ಎಲ್ಲಾ ಬರ್ತದ ಬರ್ತದ್ರಿಪ ಮರಾಠಿನೇ ತೋರ್ಸಿ ಬಿಟ್ಟಾರ ಹೌದು ಬೇಕಾರೆ ಯಾರು ಮರಾಠಿ ಓದರು ನಿಮ್ ಕೈಯ ಮೊಬೈಲ್ ಕೊಡ್ತೀನಿ ನೀವೇ ಓದ್ಕೊಂಡ್ ಬಿಡ್ರಿ ಗೂಗಲ್ ದಾಗ ಹೊಡೆದ್ರ ನೀನು ಬರ್ತೀವಿ ಬಂದೇ ಬರ್ತದ ಹೌದ್ರಿಪ್ಪ ಹೌದಿಲ್ಲ ಹಾ ಬರ್ತದ್ರಿ ಹಾ ಹೊಡ್ದ್ ನೋಡ್ರಿ ಯಾಕಂದ್ರ ಯಾವ ಬುಕ್ಕು ಆ ಗೂಗಲ್ ದಾಗ ಬಂದೇ ಬರ್ತಾವ ಬಂದೇ ಹೌದು ಈ ಪುರಾಣದಾಗ ನಿಮ್ಮ ಪ್ರಶ್ನೆ ಕ್ರ ಮತ್ತ ಇನ್ನೊಂದು ಸಾಮಾನು ಮರ ಕೇಳಲ್ಲ ಆ ಉತ್ತರ ಒಂದ ವಿಷಯದಾಗ ಬರ್ತದ ರಾಮ ಬರ್ತದ ರಾಮ ಬರ್ತದೆ ಹ ಕುಲದೇವ ರಾಮ ಅಂತೇಳಿ ಬರ್ತ ಇದು ನನಗೆ ಸಮಯ ಉತ್ತರ ಉತ್ರ ಅನಸಂಗಿಲ್ಲ ಹೌದ್ ಹೌದ್ರಿಪ್ಪ ಹೌದಿಲ್ಲಾ ಹೌದು ಅನ್ನುವಂತ ಮಾತನ್ನ ನಿಮಗ ಹೇಳಿ ಹಾ ಇನ್ನೊಂದು ಯಾರ ಪ್ರಶ್ನೆ ಇಲ್ಲ ಯಾರು ಮಾನ್ಸಿದ್ ಮಾರಾಯಿ ಕೇಳ್ರು ಮಾರಾಯ ಕೇಳಿದ್ರಪ್ಪ ಏನಂತ ಸ್ವಲ್ಪ ಸೌಂಡ್ ಇಡಾನ ಕೆಳಗಿಂದ ಅವ್ರದ್ದು ಆ ಕೆಳಗಿಂದ ಹಲೋ ಕೆಳಗಿಂದನ ಹೌ ಹಾ ಅಂತವು ವಿಶಾಲ ಆಕಿರ್ತಾವ ಇವ್ರು ಯಾರು ಮಾನಸ್ಯದ ಮಾರಾಯಿಗಳು ಎರಡು ಪ್ರಶ್ನೆ ಕೇಳ್ರು ಕೇಳಿರಿಪ್ಪ ಇವರು ಯಾಕೆ ಎರಡ್ ಪ್ರಶ್ನೆಗಳು ಕೇಳ್ತಾರ ಎರಡ ಸಾಮಾನ ಮಾರಾಯಿ ಕೇಳಿದ್ರು ಎರಡು ಮಾನಸಾರ ಕೇಳ್ರು ಕೇಳಿರಿಪ್ಪ ಇವರು ಡಾವ್ ಯಾಕೆ ಎರಡ ಕಡೆ ಹಾಕ್ತಾರ ಯಾಕ ಹಾಕ್ತಾರೀಪ ಡಾವ ಸಾಮಾನ ಮಾರಾಯಿನ ವಿಷಯ ಫೇಲ್ ಆಯ್ತಂದ್ರ ಇಲ್ಲಿ ಮಾನಸಿದ ಮಾರಾಯಿನ ಪಾಯಿಂಟ್ ಹೆಚ್ಚು ಮಾಡ್ಕೊಳ್ಳವ್ರಿ ಇವರು ಹೌದು ಹೌದಿಲ್ಲ ಹ ಜೋರ ಕಡಿತ ಮಾನಸಿದ ಮಾರಾಯಿನ ಪ್ರಶ್ನೆ ಉತ್ತರ ಹೇಳಿನಪ್ಪ ಅಂದ್ರ ಸಾಮಾನ ಮಾರಾಯ್

ನಿಮ್ಮನ್ನ ಬೆಳತಾನ ಹಾಕಿ ಒಬ್ಬ ಕೆಳ ಕೂತ್ರು ಒಬ್ಬಳು ಮಾತಾಡ್ತಾಳಕಿ ನೀವು ಕಚ್ಚಿ ಕೈ ಹಿಡ್ಕೊಂಡು ನಿಮ್ ತಿರ್ಗಾಡಿಸ್ತಾಳ ನಿಮ್ನ ಅದ ಈಟ ಇದ್ರು ಗಿಡ್ ಮೆಣಸಿನಕಾಯಿ ಎತ್ತ ಕಾರ್ ಇರ್ತದಲ್ಲ ಕರೆಂಟ್ ನೋಡಕ್ ಬರ ಸಾಣ ಇರ್ತದ ಅದನ್ನ ಮುಟ್ಟಿ ನೋಡ್ಬೇಕಾರ ಗೊತ್ತಾಕೈತಿ ಸ್ಪಾಟ್ ನಾಗ ತುಳ ಆಗ್ಬಿಡ್ತಿ ನೀವು ನೀವು ಇವತ್ತು ಅಂಬುಲೆನ್ಸ್ ಬರ್ತದ ನಿನ್ ತಗೊಂಡ್ ಹೋಗಾಕ ಇವ್ ಮಗ ಯಾನತನ ಗೊತ್ತನೋ ಏನತ್ತನ್ರಿಪ್ಪ ದೀಡ್ ಪೂಟ್ನಾಕೆತ್ತ ಮಗನ ದೀಡ್ ಪುಟ್ನಕ ಹಡಿಯಾಕ ನಾಚಿಕೆ ಬರಲಿಲ್ಲ ನನಗೆ ದಿಢೀರ್ ಅಲ್ಲೇ ಇಡಬೇಕಿತ್ತು ಹೌದಿಲ್ಲ ಹೌದು ಮಗಳ ಇದೇ ಪುಟದ ಬ್ಯಾಡ ನಾವು ಅಲ್ಲೇ ಒಳಗೆ ಇಟ್ಕೋಬೇಕಾಗಿತ್ತು ಮಗಳನ್ನ ಅಲ್ಲೇ ಇಡಬೇಕಾಗಿತ್ತು ಯಾಕೆ ಹೊರಗೆ ತಗದು ಯಾಕೆ ಹೊರಗ ತಗದು ಹೌದಿಲ್ಲ ಏರ್ಲಿ ಅಕ್ಕಿ ಬಹಳ ಇರ್ತದೆ ಮತ್ತ ಇಲ್ಲಿ ಒಟ್ಟು ಈ ಗ್ರೌಂಡ್ ತುಂಬಾ ಒಡೆಯಾಡ್ಸ್ತಾವ್ ನೀನು ಇರ್ಲಿ ಹಾ ಪ್ರಶ್ನೆ ಕೇಳು ಏನ್ ಕೇಳಿರಿ ಗ್ರಾಮಕ್ಕ ಹಿಂದ ಯಾರು ವಾಸ ಆಗಿದ್ರು ಮಾಹಿಲಿಂಗರಾಯ್ ಬರೋದಕ್ಕಿಂತ ಮುಂಚಿತವಾಗಿ ಯಾರು ವಾಸವಾಗಿದ್ರು ಯಾರು ವಾಸಾಗಿದ್ರು ಅಂತ ಕೇಳೋರಿಂದ ಹುಲಜಂತಿ ಗ್ರಾಮಕ್ಕ ಜತ್ತಿ ನಾರಾಯಣಪುರ ಅಂತೇಳಿ ನಾಮ ಇತ್ತು ನಾಮಿತ್ರಿಪ ಅಲ್ಲಿ ಆದಿ ನಾರಾಯಣ ಬಂದ ಹುಲಜಂತಿ ಗ್ರಾಮಕ್ಕ ವಾಸ ಮಾಡಿದ್ದ ವಾಸ ಆ ಆದಿ ನಾರಾಯಣನ ಹೆಸರೇ ಹ ಜತ್ತಿ ನಾರಾಯಣಪುರ ಜತ್ತಿ ಅಲ್ಲೇ ಬಾಜುವುದ ನಾರಾಯಣ ನಾರಾಯಣ ಅಂತೇಳಿ ಹೆಸರು ಇತ್ತು ನಾರಾಯಣಪುರ ಹುಲಜಂತಿ ಗ್ರಾಮಕ್ಕ ನಾಮ ಬತ್ತು ಹೌದ್ರಿಪಾ ಯಾವಾಗ ಹಾ ಮಾಲಂಗರಾಯ ಹುಲಿ ಹಾಲ ತಂದು ಕೊಟ್ಟು ಹುಲಿ ಮಕ್ಕದ ಅಗಸಿ ಕಟ್ಟದ ಕೇಳಿ ಹುಲಿ ಜಯಂತಿ ಮಾಡಿದ ಹುಲಿ ಜಯಂತಿ ಹುಲಿ ಜಯಂತಿ ಎತ್ತಿ ನಾಮ ಬತ್ತು ನಾಮ ಬತ್ತರಿಪ ಕೇಳಿರಿ ಅಟ್ಟೇ ಪ್ರಶ್ನೆ ಹಿಂದ ಯಾರ ವಾಸಿತ್ತ ಆದಿ ನಾರಾಯಣನ ವಾಸಿತ್ತು ಅದಕ್ಕೆ ಜತ್ತಿ ನಾರಾಯಣ ಹೌದು ಕರೆದ್ರು ಹಿಂದ ಅವ್ರದೇ ವಾಸಿತ್ತು ಹುಲಿ ಜಯಂತಿ ಗ್ರಾಮದಾಗ ಅನ್ನುವಂತ ವಾದನ್ನ ಮಾಡಿ ಹ ಇನ್ನೊಂದು ಕೇಳಿದ್ರು ಏನ್ ಹಾ ಆ ಹೋಮದ ಕಟ್ಟದ ಹುಲ ಜಂತಾಗ ಹೌದ್ರಿಪ ಹೋಮದ ಕಟ್ಟಿ ಬಾಜು ಕನೆ ಬನ್ನಿ ಗಿಡ ಅದ ಬನ್ನಿ ಗಿಡದ ಆ ಬನ್ನಿ ಗಿಡಕ್ಕ ಮತ್ತು ಮಾಳಿಂಗರ ಈಗ ಏನು ಸಂಬಂಧ ಅವರು ಕೇಳಿದ್ರಿಪಾ ಮಾಲ್ಯರ ಆಗಿರತಕ್ಕ ಜೀವಂತ ಸಮಾಧಿ ತಗೊಂಡಾನ ಹೌದು ಹೋಮದ ಕಟ್ಟಿ ತಗೇನ ಐತಿಲ್ಲ ಅಲ್ಲಿ ಹೋಮದ ಕುಂಡವನ್ನು ತೆಗಿದಂತ ಸಂದರ್ಭದಾಗ ಏನಪ್ಪ ಆ ಬನ್ನಿ ಗಿಡದ ಮೇಲೆ ನಿಂತು ನಿಂತು ಮಾಲ್ಯಂಗರ ಆಗಿರತಕ್ಕಂಥ ಆ ಹೋಮದ ಕಟ್ಟಿ ಒಳಗ ಯಾಕ ಹೋಮದ ಒಳಗ ಜಗದಾನ ಅಲ್ಲಿ ಹೌದು ಹೋಮದ ಕುಂಡದೊಳಗ ಜಗದಾನ ಹೋಮದ ಕುಂಡದೊಳಗ ಆ ಹೋಮದ ಕುಂಡದೊಳಗ ಜಿಗಿಯಂತ ಪೂರ್ವದಲ್ಲಿ ಪೂರ್ವದಲ್ಲಿ ಆ ಬನ್ನೆ ಗಿಡ ಮಾತು ಕೇಳುತ್ತೆ சிள ஜி தான் கீர்த்தி ரணி மலு உழித்ததும் நன்க ஆயுஷ கடிம மாலப்பா நன்க ஆசீர்வாத மாட் மாலப்போடி மாத்து கேள்ப்பா அவங்க மாலப்பிட மா ಮಾತು ಕೇಳಿದಾಗ ಏನ್ ಹೇಳ್ತಾನ್ರಿ ಮಾಡಪ್ಪ ನಿನ್ನ ಮೇಲೆ ನಿಂತ ಯಾವತ್ತಿನ ಇಲ್ಲಿ ಹೋಮದ ಕುಂಡದೊಳಗೆ ಜಿಗಿಲಿ ಕತ್ತೇನಪ್ಪ ಅಂದ್ರ ಮುಂದೆ ಹಸ್ತ ಮಾಡಿ ತೋರಿಸಿದ ಅಲ್ಲಿ ಮುಂದೆ ಗುಡಿ ಆಗ್ತದ ಗುಡಿ ಆಗ್ತದ ಆ ಗುಡಿದಿಂದ ನಿನ್ನ ಬನ್ನಿ ಗಿಡಕ್ಕ ಸತತವಾಗಿ ಒಬ್ಬ ಪ್ರತಿ ವರ್ಷ ಶಿವ ಪಾರ್ವತಿಯರ್ ಬಂದ ಮುಂಡಾಸ ಸುತ್ತಾರ ನಿನಗ ಜೀವಂತವಾಗಿ ಇರ್ತೀನಿ ಧರಣಿ ಮೇಲೆ ಆಶೀರ್ವಾದ ಮಾಡಿದ ಮಾಡಪ್ಪ ಹಲೋ ಆ ಆಶೀರ್ವಾದ ಪ್ರಕಾರ ಈ ಸದ್ಯ ಆದರೂ ಕೂಡ ದೇವಳಿಗೆ ಅಮಾವಾಸ್ಯ ದಿನ ಹ ಬನ್ನಿ ಗಿಡಕ್ಕೆ ಹಿಡ್ಕೊಂಡು ಶಿವಪಾರ್ವತಿಯರ ಪಾರ್ವತಿಯರ ಮುಂದ ಮುಂಡಾಸಿಯಲ್ಲಿ ಮಾಲ್ಯಾರನಿ ಶಿಖರಕ್ಕ ಹಿಂಗ ಹಸ್ತ ಮಾಡಿ ತೋರಿಸಿದಲಾ ಶಿಖರಕ್ಕ ಸುತ್ತಿ ಹೋಗ್ತಾರ ಆ ಬನ್ನಿ ಗಿಡದ ಕೂಣ ಈ ಸದ್ಯ ಆದರೂ ಕೂಡ ಹ ಉಳ್ದದ ಅಲ್ಲಿ ಜೀವಂತವಾಗಿ ಮಾಲ್ಯ ಆಶೀರ್ವಾದದಿಂದ ಉಳ್ಕೊಂಡದ ಹೌದಾ ಹೌದು ಅದಕ್ಕೆ ಮಾತು ಹಿಂಗ ಬರ್ತದ ಹ ಅದಕ್ಕೆ ಬಹಳ ಮಾತನಾಡಲಾರದೇ ಹ ಅವರು ಕೇಳಿರು ಚಲೋ ರೀಪಾ ನಾವು ಉತ್ತರ ಹೇಳಿದ್ದು ಹೌದು ಅವ್ರಿಗೆ ಅವ್ರಿಗೆ ಪ್ರಶ್ನೆ ಕೇಳಬೇಕಾಗ್ಯದ ಏನು ಕೇಳಬೇಕಾಗ್ಯದ್ರಿಪಾ ರಾಮನ ಮಾರ ಎರಡ ಕೇಳಿದ ಹದಿನೆಂಟರಾಗ ಹಾಲು ಮತ್ತದೊಳಗ ಮಾನಸದ ಮಾರ ಎರಡ ಕೇಳಿದ ಹೌದ್ ಹೌದ್ರಿಪ್ಪ ಹೌದಿನ ಹೌದು ನಮ್ಮ ಮಾಲಂಗ வெங்க சிவலிங்கம் ஒட்டிலே நக மாளிகர சாக்கி மக ஜின்ன உட்டி உட்பா ஜுள்ள நீர் மண்ணிய ஊட்ட மாசிரிப்பாங்க ಬೆನ್ನಿ ತಗದ ಯಾರಿಗೂ ಊಟ ಮಾಡಿಸಿರು ನಿನ್ನ ತಾಕತ್ತಿದ್ರ ಹೇಳ ಮುಂದಿನ ಹೌ ಹೌದ ಹೌ ಎಟ್ಟ ಮಂದಿಗೆ ಪೋಣ ಹಸ್ತಿ ಹಚ್ಚು ಹಚ್ಚು ಹೌದಿಲ್ಲ ಹೌದು ಇನ್ನೊಂದು ಮಾತ ಏನ್ರಿ ಮೊಟ್ಟ ಮನೆಗೆ ಒಳಗ ಮೂರು ಮಂದಿ ಪುಣ್ಯದ ಮಕ್ಕಳ ಹೌ ಹೌದ್ರಿಪಾ ಏರ್ವಾಡ ಮಂಗರಿದ್ದ ಕರ್ಣಿ ಮಲಕರಿಸ ಡೋನದ ಮಾಸಿದ್ದಪ್ಪ ಹೌದು ಹೌದಿಲ್ಲ ಕರ್ಣಿ

ಇತ್ತು ಏನಿತ್ತು ಹೌದಾ ಹೌದು ಅಂದ್ರ ಗುರುಬಾಯಿ ಅತಿ ಹೆಸರು ಏನ ಏನ ನಿನ್ನ ತಾಕತ್ತಿದ್ರೆ ಹೇಳಿ ಈ ಪ್ರಶ್ನೆ ಕೂತಿರಕು ಹೌದ್ರಿ ಹೌದಿಲ್ಲ ಹೌದ್ ಹೌದು ಯಾಕಂದ್ರೆ ಬರೇ ಒಂದೊಂದು ಪ್ರಶ್ನಿಕರು ನೀವು ಅಷ್ಟ್ ಎಷ್ಟು ಬಂದಿದಿರ್ಲ ಬರೀ ಗಿವ್ ಅಣ್ಣಬೇಕ ಮಗನ ಸುಮ್ ನಮ್ಮ ಅಪ್ಪ ವಯಸ್ಸಾಗ್ಯದ ಆ ವಿಚಾರ ಮಾಡಿ ಮಾಡಿ ಬಿ ಪಿ ಲೋ ಆಗ ತಿಳ್ಕೊಂಡು ನಿನಗೆ ಹೆಚ್ಚು ಟೆನ್ಶನ್ ಕೊಡೋದಾಗ ಹೌದ್ ಹೌದ್ರಿಪ್ಪ ಸುಮ್ಮ ಎಪ್ಪ ಎಪ್ಪ ಅನ್ಸ್ಕೊಂಡು ಬೆರಸಕೊಂಡು ಹೋಗಿರ್ತೀನಿ ಒಳಗ ನಾಲ್ಕು ಮಂದಿ ಧರ್ಮರೊಳಗೆ ಹೋಗ್ಬೇಕು ಹೆಣ್ಣು ಮಗಳು ಯಾರ ಯಾರಪ್ಪ ಹೌದ್ರಿಪ್ಪ ದೇವಿ ಒಂದು ಮಂದಿ ದೊರಮರ ಒಳಗ ಹೆಣ್ಣ ಮಗಳ ಗುಬ್ಬೆ ಹೋದಳ ಗುಬ್ಬೆ ಹೋದಾಳ್ರಿ ನಾಲ್ಕು ಮಂದಿ ಒಳಗ ಆರ್ಯನ ದೇವಿಗೆ ಆರನ ಸಿದ್ದ ಇಬ್ಬ ಗಂಡಸು ಮಕ್ಕಳು ಹುಟ್ಟಿ ಬಂದ್ರು ಹೌದು ವನ್ನ ಚೌಡನ ಮುತ್ತಾಗ ರೇಬಕ ದೇವಿಗೆ ಕೊಟ್ಟರು ಹೌದಿಲ್ಲ ಹೌದು ಮುಂದೆ ಗುಬ್ಬ ಯಾರು ಕೊಟ್ಟರು ಯಾರಿ ಕೊಟ್ರಿ ಮಲಗೊಂಡನ ಜೋಡಿ ಲಗ್ನ ಮಾಡಿರು ಮುಂದ ಗುಬ್ಬವಗ ಮಕ್ಕಳ ಆದುವ ಏನ್ ಇಲ್ಲೋ ಹ ಗ ಮಕ್ಕಳ ಆಗ್ಯಾವ ಎಷ್ಟು ಮಂದಿ ಮಕ್ಕಳಾಗ್ಯಾರು ಎಷ್ಟು ಮಂದಿ ಮಕ್ಕಳಾಗ್ಯಾರ ಅಕ್ಕಿಗೆ ಮಕ್ಕಳು ಯಾಕೆ ಆಗಲಿಲ್ಲ ಯಾರಾಪ್ ಇತ್ತು ಹೇಳೋಣ ನಿಮಗೆ ಹೇಳಾಕತ್ರ ಬರೀ ಬರೀ ಹಿಂಬ್ರಕಿ ಗಾಡಿ ಹೋಗಿರ್ಬೇಕು ನಿಮ್ ಹಿಂಬ್ರಕಿ ರಿವರ್ಸ್ ಗೇರ್ ಹಾಕಿರ್ಬೇಕು ನೀವು ನಮ್ಮ ಮಟ್ಟ ಮನೆಯ ಕಣ್ಣುಮುಸಿಗೆ ಡಾ ಹಾಕಿರ್ಬೇಕು ಮಗನ ಕರೆ ಕರೆ ಡಾವ್ ಮಗಳನ ಹಾಕಿಬಿಡು ಮಗಳ ನಿನ್ನ ಕನಮಸಿಗೆ ಡಾವ್ ನನ್ನ ಮುಂದೆ ನಡೆಯೋ ಮಾತು ಅಲ್ಲ ಹೌದಿಲ್ಲ ಹೌದು ಒಂದಿನ ಸಂದನಯಗ ಹಹಾ ಇದಕ್ಕೆ ಮೂರು ಕು ಮೂರು ಉತ್ತರ ಕೊಟ್ಟಿದಕ್ಕೆ ಬರೆ ಬವನಾದಿ ಗ್ರಾಮದಾಗ ನಾ ಸೂಕ್ತಿ ಹೇಳಿ ಮಗಳತಿ ಮಾಡ್ತಿನಿ ಹೌದಾ ಹಳಾ ಕಾರ ಕಡತಾ ಇದಕ್ಕೆ ಮೂರು ಕು ಮೂರು ಉತ್ತರ ಬರಲಿಲ್ಲ ಅಂದ್ರ ಮಗನ ನಿನ್ನ ಗಾಡಿ ಹೆಂಬರಿಕಿನ ಕಳಿಸ್ತನೆ ಹೆಂಬರಿಕಿನೆ ಹೌದು ಹೌದಾ ಹಳಾ ಚೋಜಿ ಮಗನ ಹೆಂಬರಿಕಿನ ಹೊಕ್ಕಿನೆ ಚೋಜಿ ಮಗನ ಹೌದು ಹೌದು ಇದು ಪ್ರೀತಿಯಿಂದ ಅಪ್ಪಗೆ ಕರಿವಿ ಬೇಗ ಇದಾವೆ ಹೌದು ಹೌದು ಹೌದಿಲ್ಲ ಹೌದು ಅದಕ್ಕಾಗಿ ಹಾಂ ಒಂದಿನ ಸಣ್ಣನ್ಯಾಗ ಹಾಂ ಇನ್ನ ಎಂಥವ್ರು ಪ್ರಶ್ನೆ ಕೇಳ್ತೀನಿ ನೀವು ಎಷ್ಟು ಮಂದಿರಿ ಬರೇ ಪ್ರಶ್ನೆ ಕೇಳ್ರಿ ಗಿವು ಅಂದಿರಬೇಕು ತಲೆ ಗಿರ್ರಂದಿರ್ಬೇಕು ಹಾಂ ಹಾ ಆಚೆ ಕಡೆ ನಮ್ಮ ಅಪ್ಪ ನೋಡಬೇಕು ಹಟ್ಟಿ ಮಾಡ್ಕೊಂಡು ಬಾರಿಸ್ತಿದ್ದ ಮಗನ ಹೇಳ ಮಗನ ಅವ್ನ ಗೊತ್ತರ ಹೇಳು ನೋವುನು ನೋಡ ನಿದ್ದೆ ಮಾಡ್ಲಕತ್ತಾನ ಈ ಮಗ ಅವು ಜಗತ್ಗುರು ರೇವಣಿಸಿದ ಮಗ ಕಣ್ಣು ಬಿಟ್ಟು ಬಂದ ನಿಂತ ಮೇಯ್ ಅಪ್ಪ ಹೇಳಿದ್ರು ಏನಂತ ನಾನು ಅಂತೇಳಿ ನಮ್ಮ ಅಪ್ಪ ನಾನು ಹೆಂಗ್ ಮಾತಾಡಿದ ಅಂತ ಹೇಳಿದನ ಹೌದ್ರಿ ನನ್ನ ಪಾರ್ಟಿ ಆಚೆ ಕಡೆ ಹೌದು ಈ ನಮ್ಮ ಅಪ್ಪ ಏನ್ ಹೇಳಿದ್ರೆ ನನ್ನ ಮಗಳು ನನ್ನ ಪಾರ್ಟಿ ಅಂತ ತಿಳಿದ್ರು ನಮ್ಮ ಪಾರ್ಟಿ ಅದನ್ರಿ ಪ್ರೇವನಸಿದ್ಧ ಮಹಾರಾಜ್ ಏನ್ ಹೇಳಿದ್ರು ಹೇಳ್ರಿಪ್ಪ ಹೇಳಿಪ ನಮ್ಮ ಅಚ್ಚಕಡೆ ಪಾರ್ಟಿ ಅದ ಅಚ್ಚುಕಡೆ ಪಾರ್ಟಿ ನಿನಗ ತಿಳ್ಕೊಳ್ಳೋ ಶಕ್ತಿ ಇಲ್ಲ ಶಕ್ತಿ ಇಲ್ರಿಪ ಕರೆಕ್ಟ್ ಮಾಡ್ಯಾರ ಹೌದು ಹೌದು ಹೌದ ಅವರು ಜ್ಞಾನವಂತರು ಹೌದು ಜಗತ್ಗುರು ರೇವಣ ಸಿದ್ದನ ಆಶೀರ್ವಾದ ಬೀರ್ಲಿಂಗದ ಇಲ್ಲ ಅನ್ನಕಿಲ್ಲ ಆಯರ ಸ್ವೀಕಾರ ಮಾಡುತ್ತ ಒಂದು ಮಾತು ನನಗೆ ನೆನಪಿಗೆ ಬೈತಲು ಗೊತ್ತಿಲ್ಲ ಹೌದು ಹಟ್ಟಿಲೆ ಹುಟ್ಟಿದ ಬಿಟ್ಟು ಕೊಟ್ಟಾರ ಕರೇ ಬೆನ್ನ ಸದಾ ಅಪ್ಪಾಜಿಗಳ ರೆ ಗುರು ಬೀರಪ್ಪನ ಗುರು ಇರ್ಬೋದ ಕರೆ ಹಟ್ಟಿಲೆ ಹುಟ್ಟಿದ್ ಬಿಟ್ಟು ಕೊಟ್ಟಾರ ಮಗಳ ಬಿಟ್ಟು ಕೊಟ್ಟು ಅಚ್ಚ ಕಡೆ ಪಾಟಿ ಅಂದ್ರ ಅರ್ಹಿಡಿ ಮಾರಾಯಣಿ ಅದ್ನ ಹಿಡಿ ಹೌದು ಹೌದಿಲ್ಲ ಹೌದು ಈ ಅಪ್ಪಾ ಜನ ನಮ್ಮ ಮಗಳ ಬಂದ ತಿಳಿ ಎತ್ತ ಅವ್ರಿಗ ಅವ್ರ್ಗ ಹಾ ಅವ್ರ ಅಭಿಮಾನ ಅದ ಹೇಳ್ತೀನಿ ನಾ ಬೆಳ್ದಿದ್ದೇನೆ ಹಾ ಸತ್ಯ ಮಾತು ಹೇಳ್ತೀನಿ ಹೌ ಮೊಗಳ್ಯಾಳ ಸುಮಿತ್ರ ಬೆಳ್ದಿರ್ತೇನೆ ಅಮೋಘ ಸಿದ್ಧನ ಮಟ್ಟಮನ್ಯಾವ್ರು ಬೆಂಬಲದಿಂದ ಬೆಳ್ದೀನಿ ಇದ್ರ ಮೊದಲ ತಲೆಯಾಗ ನೆನಪಿಟ್ಕೊನಿ ಹೌ ಹೌದ್ರಿಪ್ಪಾ ಇದಾಗ ರೂಪಾಯಿದಾಗ ಹಾ ಬರೇ ಎಂಟನೇ ಭಾಗ ಬೆಂಬಲ ಇರಬೇಕ ಅಮೋಘ ಸಿದ್ಧನ ಮಟ್ಟಮನ್ಯಾವ್ರ ಹೌ ಹೌದು ರೀ ಪಾ ನಗ ಮಾರಾಟಗಳು ಹಿಡ್ಕೊಂಡು ಸ್ವತಃ ಅಮೋಘ ಆಶೀರ್ವಾದದಿಂದ ಹಿಡ್ಕೊಂಡು ಹಾ ನೂರು ಪರ್ಸೆಂಟೇಜ್ ಬೆಂಬಲ ಬೆಂಬಲದ ನಂಗ ಹೌದ್ ಹೌದ್ರಿಪ್ಪ ನೀ ಹಾರ್ಯಾಡ್ರು ಹಾರಾಡ್ರೂ ಕೂಡ ಆಮೋಗಿಸ್ಕಿದ್ದ ಆಶೀರ್ವಾದ ಹಾರ್ಯಾಡ್ರು ಕೂಡ ಯಾರು ಮಾಡುದ ಮಾಡುದ ಅಲ್ಲಿ ಅಲ್ಲೇ ಮನೆಯಾಗೆ ಹಾ ಹಾ ಅಲ್ಲೇ ಮಗನ ಅವನ ಮಂದ ಹಾರಾಡುದೀನಿ ಹೌದ್ ಹೌದ್ರಿಪ ಇಲ್ಲೇ ನಡೆಯುವ ಮಾತಲ್ಲ ನಾನು ಹೇಳಿ ಹೇಳಿ ಬಾಳ ಮಾತಾಡೋದು ದೈವಕ್ಕೆ ಬ್ಯಾಸರಾಗಲಾರ್ದ ಮೈಕಿ ಗಟ್ಟಿ ನೀರು ಮುಂದಿನ ಸಂಗನಾಗ ಏನ್ ಮಾತಾಡ್ತಾರ ಮಾತಾಡ್ಲಿ ಮಾತಾಡ್ಲಿ ಅಧ್ಯಾತ್ಮಕದ ನಾ ಹೆಂಗ್ ಹಾಡ್ತಿಲ್ಲ ಹಿಂಗ ಒಂದಾರ ಅಧ್ಯಾತ್ಮಕದ ಚಾಲ ಹಾಡ್ರಿ ಹೌದ ಗೊತ್ತಾಗ್ತದ ಗೊತ್ತಾಗ್ತದ ಮುಂದಿನ ಸಂಗ ಏನ ಹೇಳ ಎಲ್ಲಾತ್ರಿ ಹಾಡತ್ತಿದ್ ನೋಡ್ಬೇಕು ನೀವು ಹಾಡ್ತಾನ್ರಿಪ್ಪ ಹೇಳಕೊಳುದು ಎಲ್ಲವಾ ಮುಂದಿನ ಮನಿಗ್ ಹಾ ಅವೆಲ್ಲ ಯಾನ್ ಹಾಡ್ತಿಲ್ಲ ನಮ್ ಯಾಳ್ನಾಗ ಗೀಗಿ ಪದ ಹಾಡವ್ರ ಅದಾರ ಹಾ ದಪ್ಪಿನ ಪದ ಹಾಡವ್ರ ಅದಾರ ಡೊಳ್ಳಿನ ಪದ ಹಾಡವ್ರ ಇದೀವಿ ಹೌದು ಹೆನ್ನ ಗಂಡ ಹಾಡವ್ರ ಇದೀವಿ ಹೌದು ಮತ್ ಭಜನ ಹಾಡವ್ರ ಇದೀವಿ ಹೌದ್ರಿಪ್ಪ ಮತ್ತೆ ಜಾನಪದ ಹಾಡಾವ್ ನಾ ಅದೇನ ಹಾ ಜಾನಪದ ಹೌದು ಹೌದ್ ನೀದಕ್ಕೂ ಬರ್ತಿಲ್ಲ ಎಲ್ಲದಕ್ಕೂ ಹಿಡಿದಿ ಸುಮ್ಮ ಏನು ಬರ್ತದಲ್ಲ ತೋರ್ಕೋಬೇಕಾಗ್ಯದ ಅನ್ನೋ ಅನ್ನುವ ಮಾತನ್ನ ಹೇಳಿ ಹೇಳಿ ಮಾತು ಹೇಳಿದ ನೀ ನನ್ನ ಪಾತ್ರೆಗಿತ್ತಿ ಎಲ್ಲ ನಾವು ಬಿಟ್ಟು ಬಿಟ್ಟು ಪಾತ್ರೆಗೆ ಹೌದು ಹೌದು ಮಗನ ಬಿಟ್ಟು ಬಿಟ್ಟಿ ಕರೆ ಹೊಟ್ಟಿದ ಊರಿಗೆ ಹೋದ್ರ ಕಟ್ಟಿ ಕಟ್ಟಿ ಬಿಡಿತಾರತಿ ಮಗನ ಕಟ್ಟಿ ಕಟ್ಟಿ ಹೌದು ಮಗನ ನಿನ್ನ ಹೊಟ್ಟಿದ ಊರಿಗೆ ಕಟ್ಟಿ ಬಿಡಬೇಕಾದ್ರ ಹಂತ ತಪ್ಪ ಕಿತ್ಬಿ ಏನು ಮಾಡಿದಿ ಹೌದು ಮಡನಲ್ರಿ ಯಾರು ಕಿತಿಬಿ ಹೆಚ್ಚಡೆ ಒಂದು ಇಟ್ಟನ ಆಚಗಡೆ ಒಂದು ಟನ ಅವ್ರಿಬ್ರ ಲಗ್ನಿಗೆ ನಾವು ಮತ್ತೆ ತಾನೇ ಹೇಳ್ತದ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡಿತಾರ ಹೌದು ನನ್ನ ಕಟ್ಟಿ ಬದಿಕ ಯಾನ್ ಆಡ್ತಿ ಹೌದು ಯಾಕಪ್ಪ ಅಂದ್ರೆ ಎಟ್ಟೋ ಮಾಡ್ರೆ ದೊಡ್ಡ ಅಪ್ಪದಾನ ಯಾನ್ ಮಾತಾಡ್ರಿಗೆ ದಕ್ತದ ಅನ್ನುವಂತ ಮಾತನ್ನ ಹೇಳಿ ಹೇಳಿ ಆ ಅಧ್ಯಾತ್ಮಕದ ಚಾಲ್ ನಾ ಹೆಂಗ ಹಾಡ್ತೀನಿ ಮಧುಗೊಂಡ ಮಹಾರಾಜರ ಅಧ್ಯಾತ್ಮಕದ ಚಾಲ ಬರ್ತಾರೆ ಅವ್ರನ್ನ ಮೀರ್ಸು ಗಡಿ ಇನ್ನೂವರೆಗೂ ಯಾರು ಹುಟ್ಟಿಲ್ನಿ ಮಟ್ಟ ಮನಿ ಒಳಗ ಮುಂದೆ ಹುಟ್ಟುದು ಇಲ್ರಿಪ್ಪ ಮುಂದ್ ಹುಟ್ಟುದು ಇಲ್ಲ ಹೌದು ಮೊದಲು ತಲೆಯಾಗ ನೆನಪಿಡ್ರಿ ಹಾ ಅದಕ್ಕಾಗಿ ಅವರ ಆಶೀರ್ವಾದದಿಂದ ಒಂದ್ ಪದ್ಯವನ್ನು ಹ್ಯಾಂಗ ಶರೀರ ಅನ್ನೋದು ನಾಶ ಆಗಿ ನಾಶ ಆತ್ಮ ಅನ್ನೋದು ಹೆಂಗ ಐತಿ ಅನ್ನುವಂತದ ಆಧ್ಯಾತ್ಮಕದ ಚಾಲ ನಾಕೇ ನುಡಿ ಚಾಲ ಹಾಡಿ ಹಾಡಿ ಹಾಡು ಕೊಟ್ಟು ಜೋಡಿಕಲ್ಲೀಪ ಯಾನ ಆ ಏನಿಲ್ರಿ ಹಿಂಗಂದಿ ಆ ಇರ್ಲಿ